ಹಾಯ್ ಫ್ರೆಂಡ್ಸ್, ನಮಸ್ತೆ. ಸೊ ಇದು ಎಲ್ರಿಗೂ ಕೂಡ ಉಪಯೋಗ ಆಗ್ತಕ್ಕಂಥ ವಿಡಿಯೋ. ಓಕೆ, ಇದು ಕೋಲಾರದವರಿಗೆ ಅಷ್ಟೇ ಅಲ್ಲ, ನಿಮಗೂ ಕೂಡ ಉಪಯೋಗ ಆಗುತ್ತೆ. ಹೇಗೆ ಅಂತ ಹೇಳ್ತೀನಿ ನೋಡಿ, ಓಕೆನಾ? ಅಂದರೆ ನಿಮ್ಮ ಊರ ಹತ್ರ ಯಾವುದಾದ್ರೂ ಜವಾಹರ್ ಲಾಲ್ ನವೋದಯ ವಿದ್ಯಾಲಯ ಇದ್ದರೆ, ಓಕೆನಾ, ಅಲ್ಲಿ ಪ್ರೈವೇಟ್, ಓಕೆ, ನೀವು ಪ್ರೈವೇಟು, ನೀವು ಕನ್ಸಿಡರ್ ಆಗೋದು ಪ್ರೈವೇಟ್ ಅಂತ. ಆದರೆ ನಿಮಗೆ ಸ್ಯಾಲ್ರಿ ಏನಿರುತ್ತೆ ಅಂದರೆ 35,000ದಿಂದ, ಓಕೆ, 35,760 per month with free accommodation and boarding. ನಿಮಗೆ ಫ್ರೀ ಊಟ ಇರುತ್ತೆ, ಎಲ್ಲ ಇರುತ್ತೆ. ಮತ್ತು ಸ್ಯಾಲ್ರಿನೂ ಕೂಡ 35,000 ಬರುತ್ತೆ. ಆದರೆ ಇದರಲ್ಲಿ ಏನಾಗಬೇಕು ಅಂದರೆ ಇಂಟರ್ವ್ಯೂನಲ್ಲಿ ನೀವು ಪಾಸ್ ಆಗಬೇಕು, ಓಕೆನಾ? ಇಂಟರ್ವ್ಯೂನಲ್ಲಿ ಪಾಸ್ ಆಗಬೇಕು. ಪಾಸಾಗಿ ನೀವೇನಾದರೂ ಎಲಿಜಿಬಲ್ ಇದ್ದೀರಾ ಅಂತ ಗೊತ್ತಾದರೆ, ಓಕೆ, ನಿಮಗೆ 35,000 ಸಂಬಳ ಬರುತ್ತೆ. ಇನ್ನು ನೋಡಿ, MA MSc psychology ಕೊಟ್ಟಿದ್ದಾರೆ. Okay, psychology and 1 year diploma in guidance and counselling. Okay, ಇನ್ನು MSc psychology ಯಾರು ಮಾಡಿರ್ತಾರೋ ಅವರಿಗೂ ಕೂಡ ಸ್ಯಾಲ್ರಿ 44,000 ಇದೆ ಅಂತ ನೋಡಿ. ಓಕೆ, ಈ ಥರನೂ ಒಂದು MSc ಸೈಕಾಲಜಿಗೆ ಸ್ಕೋಪ್ ಇದೆ ಅಂತ ಹೇಳಿ ಯಾರಿಗೂ ಕೂಡ ಗೊತ್ತಿರಲ್ಲ. ಇದು 44,000, 44, nearly 45,000, ₹100 ಕಮ್ಮಿ 45,000 ಇದೆ, ಓಕೆನಾ? ಅಂದರೆ ನಿಮ್ಮೂರ ಹತ್ರನೂ ಕೂಡ ಯಾವುದಾದ್ರೂ ನವೋದಯ ಸ್ಕೂಲ್ ಇದ್ದರೆ ಅದು ನೀವು ಹೋಗಿ ಜಾಯ್ನ್ ಆಗ್ಬೋದು, ಓಕೆನಾ? ಯಾವುದಾದ್ರೂ ವೇಕೆನ್ಸಿ ಖಾಲಿ ಇದ್ದರೆ ನೀವು ಹೋಗಿ ಏನು ಮಾಡ್ಬೋದು, ಡೆಮೋ ಕೊಡ್ಬೋದು. ಒಂದು ದಿನಕ್ಕೆ 5 ಪೀರಿಯಡ್ ಇರ್ತವೆ, 4ರಿಂದ 5 ಪೀರಿಯಡ್ ಇರ್ತವೆ. ಓಕೆ, ಗೌರ್ಮೆಂಟ್ ಅವರಿಗೆ ಏನು ಸ್ಯಾಲ್ರಿನ ಅದು ಪ್ರೊವೈಡ್ ಮಾಡುತ್ತೋ ನಿಮಗೂ ಕೂಡ ಅದೇ ರೀತಿ ಸ್ಯಾಲ್ರಿನ ಪ್ರೊವೈಡ್ ಮಾಡುತ್ತೆ. ಇದಿರ್ತಕ್ಕಂಥದ್ದು ನವೋದಯ ವಿದ್ಯಾಲಯ ವಕ್ಕಲೇರಿ ಕೋಲಾರದಲ್ಲಿ ಇದಿರ್ತಕ್ಕಂಥದ್ದು. ಇದೇ ರೀತಿ ಯಾವುದಾದ್ರೂ ಅಡ್ವರ್ಟೈಸ್ಮೆಂಟ್ ಬಂದರೆ, ಓಕೆ, ನಿಮಗೆ ಹಾಕ್ತಾ ಇರ್ತೀನಿ. ಅಲ್ಲಿ ಇಮೇಲ್ ID ಇದೆ ಅಲ್ಲ, ಯಾರಿಗೆಲ್ಲ ಇಲ್ಲಿ ಜಾಯ್ನ್ ಆಗಬೇಕು, MSc physics B.Ed, okay, ಯಾರು PGT ಕೇಳಿದ್ದಾರೆ. PGT ಅಂದರೆ ಪ್ರೈಮರಿ ಗ್ರಾಜ್ಯುಯೇಟ್ ಟೀಚರ್. ಇದು ಪ್ರೈಮರಿ ಗ್ರಾಜ್ಯುಯೇಟ್ ಟೀಚರ್ಗೆ ಕಾಲ್ ಮಾಡಿರೋದವರು ಇಂಟ್ರೂ. ಓಕೆ, ನೀವು ಬೇಕಾದ್ರೆ ಅಪ್ಲಿಕೇಶನ್ ಹಾಕ್ಬೋದು, ಓಕೆನಾ? ಇನ್ನೂ ಯಾರೂ ಸೆಲೆಕ್ಟ್ ಆಗಿಲ್ಲ ಅಂದರೆ ನಿಮ್ಮನ್ನೂ ಕೂಡ ಕರ್ಕೊತಾರೆ. ಹಾಗಾಗಿ ಅಪ್ಲಿಕೇಶನ್ ಹಾಕಿ. ಅಲ್ಲಿ ನಾವು ಇಮೇಲ್ ID ಇದೆ, ಆ ಮೇಲ್ IDಗೆ ನೀವು ಕಾಲ್ ಮಾಡಿ ಕೇಳಿ. ಓಕೆ, ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಯಾರೂ ಕೂಡ ಸೆಲೆಕ್ಟ್ ಆಗಿರಲ್ಲ. ಸೊ ಅಂಥ ಸಂದರ್ಭದಲ್ಲಿ ಮತ್ತೆ ಕಾಲ್ ಮಾಡ್ತಾರೆ. ಕೆಲವೊಂದು ಸತಿ ಯಾರೂ ಕೂಡ ಹಿಂಗೆ ಹೆದ್ರುಕೊಂಡು ಅಪ್ಲಿಕೇಶನ್ನೇ ಹಾಕಿರಲ್ಲ. ಈ ಥರ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇರ್ತಾರೆ. ಹಾಗಾಗಿ ನಿಮಗೇನಾದರೂ ಯಾರಿಗಾದ್ರೂ ಹೋಗಬೇಕು, ನಾವು ಅಲ್ಲೇ ಅಕೊಮಡೇಷನ್ ಇರ್ತೀನಿ, ನಿಮಗೆ ಊಟದ ವ್ಯವಸ್ಥೆ ಪ್ರತಿಯೊಂದು ಕೂಡ, ಓಕೆ, ರೂಮಿಂದಿರ್ಬೋದು, ಪ್ರತಿಯೊಂದು ಕೂಡ. ಯಾರಾದರೂ ಬ್ಯಾಚುಲರ್ಸ್ ಇದ್ದರೆ ಹೋಗಿ ಇಂಥದ್ಕೆ ಜಾಯ್ನ್ ಆದರೆ, ಇಲ್ಲಿ ಪ್ರೈವೇಟಲ್ಲಿ ಜಾಯ್ನ್ ಆಗೋದ್ಕಿಂತ ಇಂಥದ್ಕೆ ಜಾಯ್ನ್ ಆದರೆ ನೀವು ಆರಾಮಾಗಿರ್ಬೋದು, ಓಕೆನಾ? ಇದು ಮತ್ತು ನಮ್ಮ ಕರ್ನಾಟಕದಲ್ಲೇ ಇರ್ತಕ್ಕಂಥದ್ದು, ಓಕೆನಾ? ಬೇರೆ ಬಿಡು, ಔಟ್ ಆಫ್ ಸ್ಟೇಟು ಎಲ್ಲೋ ಇದೆ ಅಂದರೆ ನಾವು ಯೋಚನೆ ಮಾಡಬೇಕಾಗಿತ್ತು. ಇದು ನಮ್ಮ ಕರ್ನಾಟಕದಲ್ಲೇ ಇರ್ತಕ್ಕಂಥದ್ದು. ಇನ್ನೊಂದು ಏನಪ್ಪ ಅಂದರೆ MSc ಸೈಕಾಲಜಿಗೆ ನಾವು ಸ್ಕೋಪ್ ಇಲ್ಲ ಅಂತ ಅಂದ್ಕೊಂಡಿದ್ವಿ ಇಷ್ಟು ದಿನ.
ನೋಡಿ. ಆದರೆ ಇಲ್ಲಿ MSc psychology 1 year ಏನಾದರೂ ನೀವು ಕೌನ್ಸ್ಲಿಂಗ್ ಫೀಲ್ಡಲ್ಲಿ ಏನಾದರೂ ಮಾಡಿದರೆ 44,900 ರೂಪಾಯಿ ಸ್ಯಾಲ್ರಿ ಇದೆ. ಇದು ಕೂಡ ಒಂದು ಒಳ್ಳೆ ಸ್ಯಾಲ್ರಿ ಅಂತಲೇ ಹೇಳ್ಬೋದು. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಇದೇ ರೀತಿಯ ಏನಾದರೂ ಅಡ್ವರ್ಟೈಸ್ಮೆಂಟ್ ಬಂದರೆ ನಿಮಗೆ ಇದು ಏಡೆಡ್ ಸ್ಕೂಲಿಂದ ಇರ್ಬೋದು ಅಥವಾ ಇದಿರ್ಬೋದು, ಯಾವುದಾದ್ರೂ ಬಂದರೆ ನಾನು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ, ಓಕೆನಾ? ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಕೂಡ ಆದಷ್ಟು ಲೈಕ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಮಾಡಿ, ಇಲ್ಲಾಂದರೆ ಬೇಡ. Thanks for watching. Bye, take care.